ನೆನಪಾಗ್ತಾ ಇಲ್ಲ ಅಕ್ಷಯ ತೃತೀಯಗೆ ಏನು ತೊಗೊಂಡು ಬಂದಿದ್ದಾರೆ. ನಮ್ಮ ಗಾಳಿಗೆ ಕೇಳಿಸ್ತದೆ ಎಲ್ಲ ಗೊತ್ತಿಲ್ಲ, ಏನು ಬ್ಯಾಡ ಅಂದೆ, ಆದರೂ ನಮ್ಮ ಮನೆಯವರು ಇರಲಿ ಅಂತ. ಯಾವುದು ನನಗೆ ಇಷ್ಟ ಆಗಲಿಲ್ಲ ಯಾವುವು.
ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್, ಎಲ್ಲರಿಗೂ welcome back to my channel. ಎಲ್ಲರೂ ಹೆಂಗದ್ರಿ? ಆರಾಮದ್ರಿ? ನಾನು ಆರಾಮಿದ್ದೀನಿ ನೋಡ್ರಿ, ನೀವೆಲ್ಲರೂ ಕೂಡ ಆರಾಮಿದ್ರ ಅನ್ಕೊತೀನಿ. ಬರ್ರಿ, ನಾನು ಮಂಗಳವಾರದ ವ್ಲಾಗ್ ಇದು. ಯಾಕೋ ಗೊತ್ತಿಲ್ಲ ವ್ಲಾಗ್ ಕಂಟಿನ್ಯೂ ಆಗಿ ಮಾಡೋಕ್ಕಾಗ್ತಾಯಿಲ್ಲ, ಇರಲಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಲೈಕ್ ಶೇರ್ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಪ್ಲೀಸ್ ಪ್ಲೀಸ್ ಲೈಕ್ ಮಾಡಿ.
ಸ್ಪೆಷಲಾಗಿ ನಿನ್ನೆನೇ ಹೇಳಿದ್ದೆ ನಾನು, ಇದಕ್ಕೇನು ನೆನಪಾಗ್ತಾ ಇಲ್ಲ ಅಕ್ಷಯ ತೃತೀಯಗೆ ಏನು ತೊಗೊಂಡು ಬಂದಿದ್ದಾರೆ ನಮ್ಮ ಮನೆಯವರು ಅಂತ. ಬರ್ರಿ ತೋರಿಸ್ತೀನಿ ಏನು ತೊಗೊಂಡು ಬಂದಾರಂತ. ಗಾಳಿಗೆ ಕೇಳಿಸ್ತದೆ ಎಲ್ಲ ಗೊತ್ತಿಲ್ಲ ನೋಡಿ. ಇಲ್ಲ ವಾಯ್ಸ್ ಸರಿಯಾಗಿ ಕೇಳಿಸಿಲ್ಲ ಅಂದರೆ ವಾಯ್ಸ್ ಓವರ್ ಕೊಡ್ತೀನಿ ಅಷ್ಟೇ, ಮತ್ತೇನು ಮಾಡೋದು. ಅದೇ ನಾನು ಏನು ಬ್ಯಾಡ ಅಂದೆ ಇವಾಗ, ಯಾಕಂದರೆ ಅದು ಯೂಸ್ ಮಾಡೋಂಥದ್ದಾದರೆ ಚಲೋ ಅಂತೇಳಿ ಏನು ಬ್ಯಾಡ ಅಂದೆ, ಆದರೂ ನಮ್ಮ ಮನೆಯವ್ರು ಇರಲಿ ಅಂತ ಅಕ್ಷಯ ತೃತೀಯ ಒಂದ್ಸಲನೂ ತೊಗೊಂಡಿಲ್ಲ ಅವು, ಹಂಗಾಗಿ ತೊಗೊಳ್ಳೋಣ ಅಂತೇಳಿ ತೊಗೊಂಬಂದಾರೆ. ಕಾಣಲೇವು ಸಣ್ಣದವು. ಈಗ ಕಾಣ್ಕೊಂಡು ಇಂಥವು ಎರಡು ತೊಗೊಂಡು ಬಂದಾರ. ನನಗೆ ಮುತ್ತು ಬೇಕಾ, ಒಂದು ವಾರದಿಂದ ತಿರಣಿ ಎಲ್ಲ ಇದಾಗ್ಬಿಟ್ಟಿದ್ವು, ಕೆಳಗಿನ ತಿರಣಿ ಎಲ್ಲ ಹೋಗ್ಬಿಟ್ಟಿದ್ವು. ಹಂಗಾಗಿ ಅವನ್ನ ಮತ್ತೆ ಒಂದೆರಡು ಮೂರು ದಿನ ಆದಮೇಲೆ ಹಾಕ್ಸ್ಕೊಂಬಂದ್ವಿ. ಅದಕ್ಕೆ ನಮ್ಮ ಮನೆಯವ್ರು ಮುತ್ತು ತೊಗೊಂಡ್ರಾಯ್ತು ಅಂತ ಬೇರೆ ಬೇರೆ ನಾನೆಲ್ಲ ಯೂಸ್ ಮಾಡಿದಂಥದ್ದು ಮುತ್ತು ಕೇಳಿದ್ರು, ಫೋಟೋ ಎಲ್ಲ ಭಾಳ ಹಾಕಿದ್ರು. ನಾನು ಯಾವುದು ನನಗೆ ಇಷ್ಟ ಆಗಲಿಲ್ಲ ಯಾವುವು. ಮತ್ತು ಕಿವ್ಯಾನು ನಾನು ಇದಾವ ಆಲ್ರೆಡಿ ಯಾವಾಗಲೇ ಇದಾವ ನೋಡ್ರಿ ಇಂಥವು, ಮತ್ತು ಈ ಥರದ್ದು ಎಲ್ಲ ಹಾಕಿದ್ರು. ನನಗೇನು ಇಷ್ಟ ಆಗಲಿಲ್ಲ, ಯಾಕಂದರೆ ಇದಾವೆ ನನ್ನ ಹತ್ರ ಇದ್ದು ಬ್ಯಾಡ ಅಂತೇಳಿ. ಮತ್ತು ಅದೇನೋ ಯಾವುದು ಅಂದ್ರೆ ಅದು ಇದು ಕುಡ್ಗೋಲು, ನಮ್ಮ ಆಡು ಭಾಷೆದಾಗ ಕುಡ್ಗೋಲು ಅಂದರೆ ಇಲ್ಲೆಲ್ಲ ಇಲ್ಲಿಗೆ ಬರ್ತದೆ ಅದು, ಮೂಗ್ನಲ್ಲಿ ಇಟ್ಕೊಂಡಾಗ ಇಲ್ಲಿ ತನಕ ಬರ್ತದೆ. ಇದಕ್ಕೆಲ್ಲ ಅಳ್ಳಳ್ಳಿ ಇರ್ತಾವ. ನಾನು ಅದನ್ನು ಅವೆಲ್ಲ ಯೂಸ್ ಮಾಡಿದ್ದೀನಿ ಬೇಡ ಅಂತ. ಹಂಗಾಗಿ ಮತ್ತೇನು ತೊಗೊಂಬರ್ಲಿ ಅಂದ್ರೆ ಏನಾದರೂ ತೊಗೊಂಬರ್ರಿ ಅಂದೆ. ಲಾಸ್ಟಿಗೆ ನಾನು ಸೆಲೆಕ್ಟ್ ಮಾಡಿದ್ವು ಇವು ಸಣ್ಣ ತೊಗೊಂಬರ್ರಿ ಅಂತ. ಇಷ್ಟೇ ಆದ್ರೂ ಭಾಳ ರೇಟ್ ಅದಾವ, ಅಂದರೆ ಚೆನ್ನಾಗದಾವ, ಕ್ವಾಲಿಟಿ ಚೆನ್ನಾಗಿರ್ಬೋದು ಬಂಗಾರ ಇದು. ಇರಲಿ ಅಂತ ಇವನ್ನೆಲ್ಲ ಬಡನ ತೆಗೆದ್ರೆ ಇವು ಇಟ್ಕೊಳಕ್ ನಡೀತದಂತೇಳಿ ಇವು ತೊಗೊಂಬಂದಾರ ನೋಡ್ರಿ. ನೈಸ್ ಅದಾವ, ಚೆನ್ನಾಗದಾವ. ಇಲ್ಲಾದರೂ ಇಟ್ಕೋಬೋದು, ಮತ್ತು ಮೂಗಲ್ಲಾದರೂ ಇಟ್ಕೋಬೋದು, ನಡೀತದ. ಮತ್ತು ಇಲ್ಲಾಂದರೆ ಇಲ್ಲಿ ಚುಚ್ಕೊಂಡ್ರು ನಡೀತದ, ಇಲ್ಲಿನೂ ಇಟ್ಕೊಳಕ. ಅಕ್ಷಯ ತೃತೀಯ ಏನಾದರೂ ತೊಗೊಂಡ್ರೆ ಅದು ಮುಂದೆ ಮತ್ತೆ ತೊಗೊತೀವಿ ಅನ್ನೋದು ಒಂದು ಇದು ಇರ್ತದಲ್ಲ, ಹಂಗಾಗಿ ಫಸ್ಟ್ ಟೈಮ್ ನಾವು ಅಕ್ಷಯ ತೃತೀಯಗೆ ತೊಗೊಂಡಿರೋದು.
ಇಷ್ಟು ಸಣ್ಣದು ಆದರೂ ಇದರಲ್ಲಿ ಅರಳದಾವಲ್ಲ, ಭಾಳ ಅಂದ್ರೆ ಭಾಳ ಕ್ವಾಲಿಟಿ ಅದಾವ. ಇಲ್ಲಿ ಅಲ್ಲ, ನಾವು ಬೇರೆ ಕಡೆ ಆಂಧ್ರ, ನಮ್ಮ ಆಂಧ್ರ ಕಡೆ ಹೋಗಿ ತಂದಿದ್ದಿದ್ದು. ಅಂದರೆ ಅವರು ಏನೋ ಕೆಲ್ಸಕ್ಕೆ ಹೋಗಿದ್ರು, ಹಂಗಾಗಿ ಅವರು ತಂಗಿ ಅವರು ಹೋದಾಗ ತೊಗೊಂಡ್ ಬಂದ್ವಿ. ಅವರು ಅಲ್ಲೇ ತೊಗೊಂತಾರಂತ, ಅಲ್ಲಿ ಚೆನ್ನಾಗಿರ್ತದೆ ಬಂಗಾರ ಅಂತೇಳಿ ತೊಗೊಂಡ್ ಬಂದಾರ. ಕಾಣ್ತದ ನೋಡ್ರಿ, ಹಿಂಗೆ ಇಟ್ಕೊಳಕ್ಕೆ ನಡೀತದೆ ತಾಲಕ್ ಅಂತೇಳಿ. ಇವಾಗ ಮತ್ತೆ ಕಿವಿಯೆಲ್ಲ ಚುಚ್ಕೊಂತಾರೆ ಇವಾಗೆಲ್ಲ ಹೊಸ್ದಾಗಿ. ಸೊ ಹಂಗಾಗಿ ಇಲ್ಲಾದ್ರೂ ಹಾಕೋಬೋದು, ಇಲ್ಲ ಇಲ್ಲಾದ್ರೂ ಹಾಕೋಬೋದು, ನಡೀತದ. ಇರಲಿ ಅಂತ ಕೊನೆಗೆ ಇವು ಎರಡನ್ನ ಇದನ್ನಷ್ಟೇ ಸೆಲೆಕ್ಟ್ ಮಾಡಿದೆ ನಾನು. ಒಂದು ತೊಗೊಂಡು ಬರ್ತಾರನ್ನೇ, ಎರಡು ತೊಗೊಂಡು ಬಂದಾರ ಅವರು. ಇರಲಿ ನಡೀತದ ಸದ್ಯಕ್ಕೆ. ನನಗೇನು ಇಲ್ಲೆಲ್ಲ ಹೋಲಿಲ್ಲ, ಇದ್ರೆ ಇಲ್ಲಿ ಹಾಕ್ಕೊಳ್ಬೇಕು, ಇಲ್ಲಾಂದ್ರೆ ಇಲ್ಲಿ ಹೋಲ್ ಮಾಡಿಸಿ ಆಮೇಲೆ ಹಾಕ್ಕೋಬೇಕಷ್ಟೇ. ಇಲ್ಲಿ ಅದ ನಾನು ಓದು ಭಾಳ ದಿನ ಆಯ್ತು ಅವನ್ನ ಉಣ್ ಬಿಟ್ಟಿನಿ. ಅಂದರೆ ಬುಗುಡಿ ಅಂತಾರಲ್ಲ, ಒಂದು ಸೊಟ್ಟ ಚುಚಾರ, ಹಂಗಾಗಿ ಬಿಟ್ಟಿ ನಾನು. ಕಿವಿ ತುಂಬ ಹಾಕೊಂಡ್ರೆ ಮಸ್ತ್ ಅಂದ್ರೆ ಮಸ್ತ್ ಕಾಣ್ತಾವ. ಇಲ್ಲೆಲ್ಲ ಇಲ್ಲಿ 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 ಮತ್ತೆ ಇಲ್ಲಿ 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 ಮತ್ತೆ ಇಲ್ಲಿ ಚುಚ್ಕೊಂತಾರ ನೋಡ್ರಿ. ಇಷ್ಟೆಲ್ಲ ಕಿವಿ ತುಂಬ ಚುಚ್ಕೊಂತಾರ. ನಾವಂತೀವಿ ಎರಡಕ್ಕೆ ಸಾಕು, ಇದೊಂದು ಐತಿ ಆದ್ರೂ ಇಟ್ಕೊಂಡಿಲ್ಲ. ಇದು ನೋಡ್ರಿ ನನ್ನ ಅಕ್ಷಯ ತೃತೀಗೆ ನಮ್ಮ ಯಜಮಾನ್ರು ತೊಗೊಂಬಂದಿದ್ದು. ಇದಕ್ಕೆ ಏನಂತಾರ ನನಗೆ ಗೊತ್ತಾ, ನಮ್ಮ ಕಡೆ ಹಳ್ಳಿನ ಮುತ್ತಂದ್ರೆ ಇದು ಮುತ್ತು, ಅಂದರೆ ಮುತ್ತು ಐತಿ ಇದರಲ್ಲಿ. ಇದಕ್ಕೆ ಹಳ್ಳಿನ ಹಳ್ಳ ಅಂತಾರಷ್ಟೆ, ಹಳ್ಳ ಐತಲ್ಲ ಇದು. ಹಂಗಾಗಿ ನಿಮ್ಮ ಕಡೆ ಏನಂತಾರಂತ ಕಮೆಂಟ್ ಮೂಲಕ ತಿಳಿಸ್ರಿ. ನನಗೆ ನೆನಪಾಗ್ತಾ ಇಲ್ಲ. ಕಿವ ಮೂಗ್ನಾಗ ಇಟ್ಕೊಳೋದು ಹಳ್ಳು ತೊಗೊಡ್ರಿ ಅಂದರೆ ಕೊಡ್ತಾರ ಅನ್ಸತ್ತ. ಈ ಥರನೂ ಇಟ್ಕೊಂಡಿನಿ, ಮತ್ತು ರಿಂಗನು ಇಟ್ಕೊಂಡಿನಿ, ಮತ್ತು ಅದು ನಾನು ಅವಾಗಲೇ ಹೇಳಿದ್ನಲ್ಲ ಕುಡುಗೋಲು ಮುತ್ತಂತ, ಅದನ್ನು ಇಟ್ಕೊಂಡಿದ್ದೀನಿ. ಹಂಗಾಗಿ ಯಾವ ಬೇಡ ಸದ್ಯಕ್ಕೆ. ಇದು ನಮ್ಮ ಅತ್ತೆಯವ್ರು ಕೊಟ್ಟಿದ್ದಿದ್ದು ಮುತ್ತು. ಹತ್ತು ಇಟ್ಕೊಳ್ಳೋದಕ್ಕಿಂತ ಮುತ್ತು ಇಟ್ಕೋಬೇಕಂತ ಹೇಳ್ತಾರ, ಮುತ್ತೈದೆಯರು ಮುತ್ತು ಇಟ್ಕೊಂಡ್ರೆ ಚಲೋ ಅಂತೇಳಿ. ಹಂಗಾಗಿ ಮುತ್ತು ನಾನು ಸಣ್ಣದಿತ್ತು ಮೊದಲು, ಅದು ಕಳೆದೋಯ್ತು ಎಲ್ಲೋ. ಇದು ಸ್ವಲ್ಪ ದೊಡ್ಡದೈತೆ, ನಮ್ಮ ಅತ್ತೆಯವ್ರ ಮೂಗು ಅವ್ರಿಗೆ ಮೂಗಿಗೆ ತಕ್ಕಂಗೆ ಆಗ್ಯದ, ಅದು ನನ್ನ ಸಣ್ಣ ಮೂಗು, ಹಂಗಾಗಿ ಸ್ವಲ್ಪ ದೊಡ್ಡದು ಅನಿಸ್ತದನ. ಆದರೆ ಹಿರಿಯರೆಲ್ಲ ಹೇಳ್ತಾರೆ ಹತ್ತು ಇಟ್ಕೊಳ್ಳೋದಕ್ಕಿಂತ ಒಂದು ಮುತ್ತು ಇಟ್ಕೋಬೇಕಂತೇಳಿ. ಸೊ ಇದು ಮುತ್ತೈದೆಯರು ಮುತ್ತು ಇಟ್ಕೋಬೇಕಾ ಅಂತಾರಲ್ಲ, ಹಂಗಾಗಿ ಈ ಮುತ್ತು ನನ್ಗೆ ಕೊಟ್ಟಾರ. ಮೊನ್ನೆ ಲಕ್ಷ್ಮಿ ಮಾಡಿದ್ವಿ ನಾವು ಅಲ್ಲಿ ಆ ಮನೇಲಿ, ಅವಾಗ ಕೊಟ್ಟಿದ್ದು ಹಂಗೆ ಇರಬಾರ್ದು ಅಂತೇಳಿ ಈ ಮುತ್ತು ಕೊಟ್ಟಾರ. ದೊಡ್ಡದೈತೆ ಸ್ವಲ್ಪ. ಮತ್ತೆ ಆಮೇಲೆ ನೋಡ್ತೀನಿ, ಹಿಂಗೆ ತೆಗೆದಾದ್ರೆ ತೆಗೆದು ಇವನ್ನ ಇಟ್ಕೊಂತೀನಿ. ಚೆನ್ನಾಗದಾವ ಅರಳು. ಇದನ್ನ ನಮ್ಮ ನಮ್ಮ ಮನೆಯವ್ರಿಲ್ಲ, ಅಂಗಡಿಯಾಗ ನಾನೇ ಪೂಜೆ ಎಲ್ಲ ಆಯ್ತಲ್ಲ, ಇದೊಂದು ವಿಡಿಯೋ ಮಾಡಿದ್ರೆ ಆಯ್ತು ಅಂತ ಮಾಡ್ತಾ ಇದ್ದೆ. ಅಂಗಡಿಯಾಗ ಕರೆದ್ರು, ಹೋಗಿದ್ದೆ. ನೋಡ್ರಿ ಹೆಂಗದಾವ ನನ್ನ ಕಿವಿ ಓಲೆ. ಸಣ್ಣ ಮಕ್ಕಳಿಗೆ ಇಡ್ಬೋದು, ಸಣ್ಣ ಪಾಪುಗಳಿಗೆಲ್ಲ ಇಡ್ಬೋದು, ಮಸ್ತ್ ಕಾಣ್ತಾವ. ಹೆಂಗ ಇದಾವ ಅಂತ ಕಮೆಂಟ್ ಮೂಲಕ ತಿಳಿಸ್ರಿ. ಇದು ನನ್ನ ಅಕ್ಷಯ ತೃತೀಯ ಗೋಲ್ಡ್ ಪರ್ಚೇಸ್ ಮಾಡಿದ್ದು. ನಾನು ಮಾಡಿಲ್ಲ, ನಮ್ಮ ನಾದಿನಿಯವ್ರು ಕೊಡ್ಸ್ಯಾರಂತ. ಬ್ಯಾಡ ಅಂತ ನಾನು, ಇಲ್ಲ ನಾನೇ ಕೊಡ್ತೀನಿ ಅತ್ತಿಗೆ ಅಂತ ಹೇಳ್ಯಾರ. ಬ್ಯಾಡ ಸುಮ್ಮನೆ, ಯಾಕಂದ್ರೆ ನಾವು ಖರೀದಿ ಮಾಡ್ದಂಗೆ ಆಗಂಗಿಲ್ಲ ಅಂತ ಹೇಳಿದೆ. ಇನ್ನು ಅಂದರೆ ಅವ್ರ ಪರಿಚಯ ಅಲ್ಲ, ಅವ್ರು ಏನೋ ಅಮೌಂಟ್ ಇದೆ ಅಂತ ನಾವು ಕೊಡ್ತೀವಿ ಅಂತ ಹೇಳ್ಯಾರಂತ. ಸೊ ಇದು ನನ್ನ ಗೋಲ್ಡ್ ಪರ್ಚೇಸಿಂಗ್, ನನ್ನ ಅಲ್ಲ ನಮ್ಮ ಯಜಮಾನ್ರು. ನಾ ತೊಗೊಂಡ್ರೆ ತೊಗೊಂತಿದ್ದಿಲ್ಲ, ಯಾಕಂದರೆ ಇವಾಗ ಆಲ್ರೆಡಿ ನಾನು ಅದಾವು ಯೂಸ್ ಮಾಡ್ತಾ ಇದ್ದೀನಿ. ಮತ್ತು ಇವು ಸುಮ್ಮನೆ ವೇಸ್ಟ್ ಆಗಬಾರ್ದು ಅನ್ನತ್ತ ಅದಕ್ಕೆ ಇರಲಿ ಅಂತ ನಮ್ಮ ಮನೆಯವ್ರು ತೊಗೊಂಬಂದಾರ. ಸೊ ಯಾರಿಗಾದ್ರೂ ಕೊಡೋದು ಬೇಡ, ನಾನೇ ಇಟ್ಕೊತೀನಿ. ಇವನ್ನೆಲ್ಲ ತೆಗೆದು ಬಿಡ್ತೀನಿ. ಇವು ಸ್ವಲ್ಪ ನಗ್ಯಾವು ಈ ಕಡೆದು. ಸೊ ಇವು ತೆಗೆದು ಆಮೇಲೆ ಇವು ಇಟ್ಕೊಂಡಾಗ ತೋರಿಸ್ತೀನಿ ಅಂತ, ನೋಡೋಣ ಹೆಂಗೆ ಕಾಣ್ತಾವಂತ. ಇವಾಗ ಇಷ್ಟದಾವ ನೋಡ್ರಿ. ಮತ್ತು ಕೆಲಸ ಅಂದರೆ ಅಡುಗೆ ಮಾಡಬೇಕು ರಾತ್ರಿದು. ಏನು ಮಾಡಲಿ, ಬೆಳಗ್ಗೆ ರೊಟ್ಟಿ ಬದನೆಕಾಯಿ ಪಲ್ಯ ಮಾಡಿದ್ದೆ. ಮತ್ತು ಅದಾದಮೇಲೆ ಏನು ಮಾಡೇ ಇಲ್ಲ, ಮನೆಯವ್ರು ಇರಲಿಲ್ಲ, ಹಂಗಾಗಿ ಅದನ್ನೇ ತಿಂದು ಸರಿ ಮಾಡಿದೆ ನಾನು. ಇವಾಗ ರಾತ್ರಿಗೆ ಏನಾದರೂ ಪಲಾವ್ ಈ ಥರ ಏನಾದರೂ ಮಾಡ್ತೀನಿ. ಪಲಾವ್ ಕೂಡ ಭಾಳ ದಿನ ಆಯ್ತು ಮಾಡಿಲ್ಲ, ಪಲಾವ್ ಮಾಡ್ಬೇಕು ಅಂದ್ಕೊಂಡಿನಿ. ನೋಡೋಣ, ಶೇರ್ ಮಾಡೋದಾದರೆ ಶೇರ್ ಮಾಡ್ತೀನಿ, ಇಲ್ಲಾಂದರೆ ಇಲ್ಲ. ನನಗೆ ಯಾವಾಗ ತಲೆನೋವು ಬರ್ತದೋ ಗೊತ್ತಿಲ್ಲ, ಹಾಗಾಗಿ ಚೆನ್ನಾಗಿದ್ದಾಗ ಬ್ಲಾಗ್ನ ಮಾಡಿಬಿಡ್ತೀನಿ. ಇತ್ತೀಚೆಗೆ ಸ್ವಲ್ಪ ಜಾಸ್ತಿ, ಯಾಕಂದರೆ ನಾನು ಸ್ಪೆಕ್ಟ್ ಹಾಕೊಂತಿದ್ದೆ, ತಲೆನೋವು ಬಂದಾಗ ಅದು ನೆನಪಾಗುತ್ತೆ, ಇಲ್ಲಾಂದರೆ ಇಲ್ಲ. ಇವಾಗ 2-3 ದಿನ ಆಯಿತು, ಮತ್ತೆ ಜಾಸ್ತಿ ಆದದಕ್ಕೆ ಇವತ್ತು ಸ್ಪೆಕ್ಟ್ ಹಾಕ್ಕೊಂಡಿದ್ದೀನಿ, ಇಲ್ಲಾಂದರೆ ಹಾಕ್ಕೊಂತಿದ್ದಿಲ್ಲ. ಸ್ವಲ್ಪ ಪರವಾಗಿಲ್ಲ ಇವಾಗ. ಮತ್ತು ಜಾಸ್ತಿ ಮಾತಾಡಿದ್ರೆ ತಲೆನೋವು ಸ್ಟಾರ್ಟ್ ಆಗುತ್ತೇನೋ ಅಂದ್ಕೊತೀನಿ. ನೋಡೋಣಂತ ನಿಮ್ಮ ಜೊತೆ ಆ ವಿಡಿಯೋ ಶೇರ್ ಮಾಡೋದಾದರೆ, ಅಂದರೆ ಅಡುಗೆ ಪಲಾವ್ ಮಾಡೋ ವಿಡಿಯೋ ಶೇರ್ ಮಾಡ್ಕೊಳೋದಾದರೆ ಮಾಡ್ಕೊತೀನಿ, ಇಲ್ಲಾಂದರೆ ಇಲ್ಲಿಗೆ ಎಂಡ್ ಮಾಡ್ತೀನಿ. ನೋಡೋಣಂತ.